ಯಪ್ಪ, ಎಷ್ಟು ದೊಡ್ಡ ಮನಿ ಐತಿ. ನಾನಂತೂ ಬಾ ಪುಣ್ಯ ಮಾಡಿ ಬಂದೆ ನೋಡಿ ಇಂಥ ಮನಿ ಬರಾಕ. ನಮ್ಮ ಅಪ್ಪ ಹುಡುಕ್ಯಾಡನ್ ಕರೆ, ಆದ್ರ ಚಲೋ ಮನಿನ ಹುಡುಕ್ಯಾಡ್ ಕೊಟ್ಟಾನ. ಇಂಥ ಮನಿ ಬರ್ಬೇಕಂದ್ರ ನಾ ಎಷ್ಟು ಪುಣ್ಯ ಮಾಡೇನೋ ಏನೋ. ಇವತ್ತು ಹೆಂಗಾದ್ರೂ ಇವತ್ತ ಫಸ್ಟ್ ನೈಟ್ ಐತಿ. ನಾನು ಗಂಡಗ್ ಮಳ ಮಾಡಿ ನಾನು ಬುಟ್ಟಿ ಹಾಕೊಂಡ್ ಬಿಡ್ಬೇಕು. ಇಂಥ ಮನಿ ಬಂದೇನಂದ್ರ ನನ್ನ ಲಕ್ಕ ಲಕ್ಕ ಭಾರಿ ಆಯ್ತು. ನಮ್ಮಪ್ಪ ಚಲೋ ಕೆಲ್ಸನ ಮಾಡ್ಯಾನ.
ಅವ್ನು ಅವ್ನ ಹಾಡಿ ನಮ್ಮ ದೋಸ್ತಂದ ಅವ್ನ ಮದುವೆ ಆತು. ಇವತ್ತು ಫಸ್ಟ್ ನೈಟ್ ಬೇರೆ ಐತೆ, ಒಂದ ರೂಮ್ ಬೇರೆ ರೆಡಿ ಮಾಡಂದಾನು. ಅಣ್ಮ್ಯಾ, ಏ ಅಣ್ಮ್ಯಾ,
ಯಾರು? ಓ ಶಿವು, ಬಾ ಬಾ ಬಾ, ರೆಡಿ ಮಾಡ,
ಏ ಒಟ್ಟ ಏನ ಫುಲ್ ಖುಷಿ ಆಗೋದಿಲ್ಲ.
ರೆಡಿ ಮಾಡು ಪಟ್ನ.
ಒಟ್ಟ ನೋಡ, ಒಟ್ಟ ಮುಖದಾಗ ಕಳಿ ಫುಲ್ ಐತಿ.
ನಿನಗೆ ಗೊತ್ತೈತಿ ಯಾವ್ದಾದ್ರು ಹೋಗ.
ಅವ್ನು ನೋಡಿ ಬರೇ ಊರ್ ಮಂದಿದ ಬೆಡ್ ರೆಡಿ ಮಾಡಕತ್ತಾನ ಬಾಯನ. ನಮ್ದೇ ಯಾವ್ದಾಕೈತಿ ಮದುವೆನ. ಇವ್ರ ಫುಲ್ ಖುಷಿ ಅದಾನ. ಏನ್ ಮಾಡ್ಬೇಕ ನಮ್ಮ ದೋಸ್ತಾನ? ಏನೋ ದಿಪ್ಪ. ಅವನಾರ ಹೊಸ ಕೊಟ್ಟಂತ ಕಾಣ್ತಾರ. ಕಾಣಿಸಿದು.
ಅಣ್ಮ್ಯಾ, ರೂಮ್ ಅನ್ಕೆ ಫುಲ್ ರೆಡಿ ಆಗೈತೆ.
ಆತ.
ಹಾ, ಒಟ್ಟ ಹಾಕಿನ ಬೆಳ್ಳ ಬೆಳಗ ಹಾಕಿ ನಿದ್ರೆ ಮಾಡಬೇಡ.
ಏ thanks ದೋಸ್ತ, thanks. ಸುಮ್ಮ ಹೋಗಲ್ಲ. ಏ
ಒಟ್ಟ ಹೆಂಗ್ ಫುಲ್ ಖುಷಿ ಆಗದ ಹುಡುಗ. ಏ ಮುಖದಾಗ ಕಳಿ ನೋಡಿ ಹೆಂಗೈತೆ.
ಇರ್ಲಿ ಬಿಡು, ನಾಳೆ ಮುಂಜಾನೆ ಭೇಟಿ ಆಗೋನು.
ಪಾರ್ಟಿ ಕೊಡ್ಬೇಕು ನೀ ಮತ್ತ.
ಹೋಗುನು ಹೋಗುನು. ಹಾ ಹಾ ಹಾ, ಹೋಯ್ ಬಾ ಏನ.
ಹಾ, ಸಂಜಿಕ. ಹಾ, ಸಜ್ಜ ಮಾಡು ಮತ್ತ.
ಹಾ, thanks ರೇ. ಏ ಮಾಡ್ತ ಮಾಡ್ತ ಹೋಯ್ ಬಾ.
ಹಾ,
ಅಲ್ಲ, ನಾ ಎಷ್ಟು ತಕ ಐತಿ ಇಲ್ಲೇ ಕೆಲಸ ಮಾಡ್ಕೋತಾನೆ ಅದನ್ನ. ನನ್ನ ಗಂಡ ಏನ್ ಮಾಡಾಕತ್ತಾನೋ ಏನೋ, ಕೂತಾನೋ ನಿತ್ತಾನೋ ಏನ್ ಎಲ್ಲಿ ಹೋಗ್ಯಾನೋ ಒಳಗದಾನೋ ಹೊರಗದಾನೋ ಒಂದು ನೋಡೇ ಇಲ್ಲ.
ಆ ಕಳ್ಳ ಶಿಸ್ತು ರೆಡಿ ಮಾಡ್ಯ ನೋಡು. ಹಾ ಹಾ ಅವನು ಭಾಳ ದಿವಸದ ನಂತರ ಕನಸು ನನಸಾಗಿ ಆಯ್ತು ಇವತ್ತ. ಏನು ಮೆತ್ತಗೆ ಹಾಚಾನು ಕುರ್ಸಾಲಿಯ. ಹ್ಞೂ ಮಂಜಾಳ ಹೋಗ್ಲಿ ಬರ್ಲಿ ಇವತ್ತ. ನಾನು ತಾಕತ್ ತೋರ್ಸೇ ಬರ್ತೀನಿ ಇವತ್ತ. ನಾ ಯಾರ ನಾ ಯಾರು ನಾ ನಾನ ಮತ್ತೆ ಯಾರ?
ಒಂದ್ ಸರ್ತಿ ಹೋಗಿ ನೋಡ್ಕೊಂಡ್ ಬರ್ತೀನಿ ನನ್ನ ಗಂಡ ಏನ್ ಮಾಡಾಕತ್ತಾನಂತ. ಅವ್ವಾ, ನನ್ನ ಗಂಡ ಎಷ್ಟು ಸ್ಪೀಡ್ ಅದ ನೋಡ. ನಾ ಇಲ್ಲೇ ಕೂತಾನತ್ ನಾ ಮಾಡೀನಿ, ಒಳಗ್ ಹೋಗಿ ಬೆಡ್ರೂಮ್ದಾಗ ಕೂತಾನ. ನಾ ನೋಡಿ ಎಷ್ಟು ಹುಚ್ಚದೀನಿ, ಇಲ್ಲೇ ಕೂತೇನಿ ನಾ ಕೆಲಸ ಮಾಡ್ಕೋತಾನ. ಸ್ವಲ್ಪ ನಾನು ಬರಾಬರ ಕೆಲಸ ಮಾಡಿ ಹೋಗಿದ್ನಂದ್ರ ನನ್ನ ಗಂಡ ಕೂಡ ಸ್ವಲ್ಪ ಮಾತಾಡೋದ್ರ ಆಕಿತ್ತು. ಎಷ್ಟು ಹುಚ್ಚದೀನಿ ಎಷ್ಟು ಹುಚ್ಚದೀನಿ. ಈಗ ಬೇಡ ಬೇಡ, ಪಟ್ನ ಹೋಗ್ಬಿಡ್ತೀನಿ ಈಗ.
ಬರಕತ್ತಾರ ಬರಕತ್ತಾರ, ಬರ್ಲಿ ಬರ್ಲಿ. ರೆಡಿ ರೆಡಿ.
ನನ್ನ ಗಂಡ ಏನ್ ಮಾಡಕತ್ತಾನೋ ಏನೋ.
ಅಯ್ಯೋ ಕೂತಲ್ಲ, ನಂದ ದಾರಿ ಕಾಯ್ಕೋತ್ ಕೂತಿರ್ಬೇಕ ರೀ.
ಇಟ್ಯಾಕ ಹೊತ್ತು ಮಾಡಿದಿ?
ಕೆಲ್ಸ ಮಾಡಾಕತ್ತೀರಿ ಅಷ್ಟ್, ಅದಕ್ಕೆ ಲೇಟ್ ಆಯ್ತ್ರಿ.
ಹ್ಮ್, ಕುಂಟ್ ಕುಂಟ್ ಕುಂಟ್. ಹಾಲು ತಂದಿನ
ಹ್ಮ್
ಕುಡಿ ಮತ್ತ.
ನೀವು ಕುಡೀರಿ.
ನಾ ಕುಡಿಬೇಕನ?
ಹ್ಮ್ ನೀವು ಅರ್ಧ ಕುಡೀರಿ, ನಾ ಅರ್ಧ ಕುಡಿತೀನ್ರಿ.
ನೀ ಕುಡಿ, ಮೊದಲು ಕುಡಿ. ಹ್ಮ್,
ಹ್ಮ್ ಇಷ್ಟ್ಯಾಕ್ ನಡಕತ್ತೀರಿ?
ಏನಿಲ್ಲ, ಇದ ಫಸ್ಟ್ ಟೈಮ್ ಲಾ, ಅದಕ್ಕ.
ಆ ಅಂದ್ರ ನಮ್ಗೇನ್ ಸೆಕೆಂಡ್ ಟೈಮ್ ಏನ್ರಿ ಇದಾನ?
ನೀ ನೀ ಹಂಗ ತಿಳ್ಕೊಂಡೇನ?
ನಮ್ದು ಫಸ್ಟ್ ರೀ. ಮತ್ತ
ಹೌದಾ? ಹೌದಲ್ಲ, ನಿನಗೂ ಫಸ್ಟ್. ಏನ್ ನೋಡು, ಕೊಡ್ತೀನಿ ಕೊಡ್ತೇನೆ. ಇಲ್ಲ,
ಇದ್ರಾಗೇನ್ ಉಳ್ಸಿರಿ? ಸ್ವಲ್ಪ ಉಳ್ಸಿರಲ್ರಿ, ಇದನ್ ನೀವೇ ಕುಡ್ದ್ ಬಿಡ್ರಿ,
ಹಂಗ್ಯಾಕ್ ಮಾಡ್ತೀನಿ? ಯೋಸ್ ಕೊಡಿ, ಇಲ್ಲ
ನಿಮ್ಗೇನು ಗೊತ್ತೇ ಆಗಲ್ರಿ.
ಹೆಂಗ್ ಗೊತ್ತಾಗೈತಿ ಇದ ಫಸ್ಟ್ ಅಂದ್ರ?
ಓ ನಾವೇ ಸೆಕೆಂಡ್ ಟೈಮ್ ಏನ್ರಿ? ನಮ್ದು ಇದ ಫಸ್ಟ್ ಟೈಮ್ ರೀ. ನನಗೆಲ್ಲ ಗೊತ್ತಾಕೈತಿ, ನಿಮ್ಗ್ ಗೊತ್ತಾಗಲ್ಲ ಏನ್ರಿ?
ಹೌದಲ್ಲ, ಅವನು ಹೆಣ್ಮಕ್ಳಿಗೆಲ್ಲ ಗೊತ್ತೈತಿ, ಗಂಡ ಮಗ ನನಗೆ ಗೊತ್ತು ನೋಡು ಅಂತ ನನ್ನ ಮಗನ. ಆತ ಇರ್ಲಿ, ಕುಡಿ ಕುಡಿ.
ರುಚಿ ಐತ್ರಿ.
ಕೇತಿಲ್ಲ ಅಂಜು, ಅದ್ರ ಕಡೆ ಇಡ.
ಹಾ
ಮತ್ತ
ಮತ್ ನೀವೇ ಹೇಳ್ಬೇಕ್ರಿ.
ಏನಿಲ್ಲ.
ಹಾ ಮತ್ರಿ ಇದೆಲ್ಲಾ ಮನಿ ರೀ ನಿಮ್ದೇನ್ರಿ?
ಹ್ಮ್ ಮತ್ತ ನಂದಲ್ಲ, ಮತ್ತೆ ಯಾರ್ದೇನ?
ನಾ ಹಂಗ ಹೇಳಾಕತ್ತಿಲ್ರಿ, ಅಂದ್ರ ಇಷ್ಟೆಲ್ಲಾ ಆಸ್ತಿ ರೀ ನಿಮ್ ಹೆಸ್ರ ಮ್ಯಾಲ ಐತೇನ್ರಿ ಕೇಳ್ದೆ ರೀ.
ಹ್ಮ್ ನೋಡು, ಇನ್ನ ಇದು ನನ್ನ ಹೆಸರಲ್ಲಿ ಆಗಿಲ್ಲ.
ಹ್ಮ್ ಹಾ
ಇಲ್ಲ, ನಮ್ಮ ಅಪ್ಪ ಹೆಸರಲ್ಲಿ ಹಸ್ತನ ಹಸ್ತನ ಅಂತ ಅನ್ಕೋತ ಬಂದ, ಸತ್ತ ಬಿಟ್ಟ. ಇನ್ನ ಹಂಗೈತಿ ಅದು.
ನಮ್ಮಪ್ಪ ಎಂತವ್ ಕೊಟ್ಟ ನೋಡು ಮದ್ವಿ, ಇದೆಲ್ಲಾ ಆಸ್ತಿ ಎಲ್ಲ ಅವನ ಹೆಸ್ರ ಮೇಲೆ ಇರುತ್ತೆ. ನಾ ಖುಷಿಯಾಗಿ ಬಂದ್ರ ಒಂದಾರ ಒಂದ್ ಬಿಡಿ ಕಾಸುನು ಇಲ್ಲ.
ಏನ ಅಂದಿಲ್ಲ?
ಏನು ಇಲ್ರಿ.
ಹಾ,
ಅಂದ್ರ ಮತ್ತೆ ಇದೆಲ್ಲಾ ಯಾವಾಗ ಮಾಡ್ಕೋತೀರಿ ಅಂತ್ರಿ.
ಮಾಡ್ಕೊಳಕ್ ಯಾರ್ದಾರ ನಾನ ಹೋಗೋಣ, ಅದನ್ನ ಮನ್ಯಾಗ ಯಾರು ಇಲ್ಲ.
ಹೌದ್ರಿ, ಅಂದ್ರ ನಿಮ್ ಅಣ್ತಂಬ್ರು ಬ್ಯಾರೆದವ್ರಿ, ಅವ್ರೆಲ್ಲಾ ಕಣ್ ಹಾಕ್ರ ಅವಾಗ ಏನ್ ಮಾಡ್ತೀರಿ?
ಅವ್ರಿಗೆ ಏನಾರ ಪಂಪ್ ಹಾಕೋಣ, ಅವೆಲ್ಲ ನನ್ಕಿ ದೊಡ್ಡವ್ರದಾರ. ನಮ್ಮ ಮನ್ಯಾಗ ನನ್ನ ಸಣ್ಣ, ನಮ್ಮ ತಮ್ಮಗಳನ್ನ ಅವ್ರು ಬಿಟ್ಟು ಕೊಟ್ಟು ಬಿಡ್ತಾರ. ನೀ ಅದ್ರ ಕಾಳಜಿ ಮಾಡ್ಬೇಡ, ಹೊತ್ತು ಮಾಡೋದು ಬೇಡ.
ಹಾ ಹ್ಮ್
ನನಗೆ ಒಮ್ಮೆ ಹೆಂಗ್ ಹೂ ಅಂದಿ ನೀನು?
ನಾನ್ರಿ ನಾನ ನಮ್ಮ ಅಪ್ಪನ ಮಾತ ಯಾವತ್ತೂ ಮೀರಂಗಿಲ್ರಿ.
ಹ
ನಾನ್ ನಮ್ಮಪ್ಪ ಚಲೋ ಅದಾನ ಮಾಡ್ಕೊ ಅಂದ್ರಿ, ನಾ ಹ್ಞೂ ಅಂದೆ ರೀ.
ಹಾ, ಅಂದ್ರ ನಿಮ್ಮ ಅಪ್ಪ ಹೇಳಿದಕ್ ಮಾಡ್ಕೊಂಡೆ ನಾನು
ಹಂಗೇನಿಲ್ಲ ರೀ, ನನಗೂ ಇಷ್ಟ ಆಗಿದ್ರಿ.
ಹೇಳ್ಬತ್ತ. ಹ್ಮ್, ಏನಿಲ್ಲ, ಟೈಮ್ ಭಾಳ ಆಕೈತಿ.
ಮತ್ರಿ
ಹ್ಮ್,
ಎಷ್ಟ್ ನಾಚ್ತೀರಿ?
ಐ ಕಳ್ಳಿ, ನೀನು ನೀನು ನಾಚ್ತಿಲ್ಲ ಮತ್ತೆ.
ನಾನ್ ಹುಡುಗಿರಿ ನಾಚ್ತೀನಿ, ನೀವೇನ್ ಹುಡುಗಾಗಿ ನಾಚ್ತೀರಿ? ರೀ, ನಿಮ್ಗೊಂದ್ ಮಾತ್ ಹೇಳ್ತೀನಿ, ಕೇಳ್ತೀರಿ?
ಹೇಳ, ನೀ ಹೇಳಿದ್ರೆ ನಾವು ಕೇಳಕ್ ವಾಲತ್ತ ನಾನು.
ಅಂದ್ರ ರೀ, ನಿಮಗ ಪೇಮೆಂಟ್ ಎಷ್ಟಿತ್ರಿ?
ಇದ್ರ ನೌಕರಿ ಮ್ಯಾಲ ಹದಿಮೂರುವರೆ ಸಾವಿರ ಕೊಡ್ತಿದ್ರ, ಈಗ ಬಿಟ್ಟು ನೀ
ಹಾ ಹಾ. ಯಾಕ್ರಿ?
ಬ್ಯಾರೆ ದೊಡ್ಡ ಕೆಲಸ ಹುಡ್ಕಾಡತ್ತಾನ.
ಮತ್ ನೀವು ದೊಡ್ಡ ಕೆಲ್ಸ ಸಿಗೋತಕ್ಕ ರೀ, ಇದೇ ಕೆಲ್ಸಕ್ ಹೋರಿ.
ಹ್ಮ್
ಅರ್ಧ ನನಗ್ ಕೊಡ್ರಿ, ಅರ್ಧ ನೀವ್ ಇಟ್ಕೋರಿ.
ಯಾಕ?
ಮನಿ ಖರ್ಚಿಗ್ರಿ.
ಖರ್ಚಿಗೆಲ್ಲ ಕೊಡ್ತಾರೆ ಕೊಡ್ತಾನೆ, ನೀನು ಇಲ್ಲ ತಾನು ಕೊಡ್ತಾನೆ ಕೊಡ್ತೀನಿ.
ಖರ್ಚಿಗೆ ಹೌದ್ರಿ.
ಅರ್ಧ ಯಾಕ, ಒಟ್ಟು ನೀದ ಕೊಡ್ತಾನ.
ಹ್ಮ್ ಹೌದ್ರಿ, ಕರೆಗುರಿ.
ಹ್ಮ್ ಕರೆ ಕರೆ.
ಎಷ್ಟು ಶಾಣೆ ಇದೀರಿ ನೀವ, ನನ್ ಗಂಡ, ನನ್ ಮುದ್ದಿನ ಗಂಡ. ಎಷ್ಟು ನಾಚ್ತೀರಿ ನೀವ.
ಕೊಳ್ಳಿ, ನೀನ ಹಂಗ ಮಾಡಾತಿ, ನಾ ಏನ್ ನಾಸ್ತನು, ನಾನು ನಾಚಂಗಿಲ್ವಾ?
ಮತ್ ಇದೇನ್ ಮಾಡಾತ್ತೀರಿ? ಮತ್ತ ಹುಡುಗಿಗ್ ನಾನೇ ಕೂತೀನ್ರಿ, ಹುಡುಗಾಗ ನಾಚಾತ್ತೀರಿ. ಹಿಂಗ ನಾಚ್ಕೊತಿದ್ರ ಮತ್ ಮುಂದಿನ ಹೆಂಗ್ರಿ?
ಹ್ಮ್ ಕರಡಿ ಕರಡಿ.
ನಾಚ್ಬೇಡ್ರಿ.
ಇಲ್ಲ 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 ಇಲ್ಲ,
ಮತ್ರಿ
ಲೈಟ್ ಲೈಟ್ ತೆಗಿ.
ನೀವೇ ತೆಗೆದ್ ಬರ್ರಿ.
ನಾನು ತೆಗಿಲ?
ಮಗನ ಮಗಂದು ಇವತ್ತು ಲಗ್ನ ಐತಿ, ಫಸ್ಟ್ ನೈಟ್ ಐತಿ. ಆ ಮಗ ನಾನು ಬಿಟ್ಟು ಒಂದು ಪೇಪರ್ ಮಟ್ಟಿ ಸಕ ತಿನ್ನಲ್ಲ ಮಗ. ನಾನು ಬಿಟ್ಟು ಹೆಂಗ ಫಸ್ಟ್ ನೈಟ್ ಮಾಡ್ತಾನೆ ನೋಡ್ಬೇಕು ನಾನು. ಬಿಡಬಾರ್ದು ಮಗನ. ಹೆಂಗ್ ಮಾಡ್ಬೇಕು?
ಹಣಿಮ್ಯಾ.
ರೀ ರೀ, ಯಾರು ನೋಡ್ರಿ ಬೆಲ್ ಮಾಡಾಕತ್ತಾರ ಈ ಟೈಮ್ದಾಗ.
ಅಲ್ಲ ಮೈಕೆ ನಮಗ ಯಾವ
ನೋಡ್ರಿ ಯಾರದಾರಂತ
ಈಗ ಶುರು ಹತ್ತಿತ್ತು. ಏ ನೋಡ್ಲೆ,
ನೋಡ್ ಬರ್ರಿ ಹೋರಿ. ರೀ, ಒಳಗ್ ಕರಿಬೇಡ್ರಿ, ಆ ಕಡೆ ಕಳಿಸ್ಬಿಡ್ರಿ ಮಾತಾಡಿ.
ಚಿತ್ತ ಹೊತ್ತೆ ಆತ ಆತ.
ಜಲ್ದಿ ಬರ್ರಿ, ಮತ್ ಕಾಯಾತಿರ್ತೇನ್ರಿ.
ಹ್ಞೂ ಇಲ್ಲ, ಜಲ್ದಿ ಬರ್ತ ಜಲ್ದಿ ಬರ್ತ. ಈಗ ಚಾಲು ಆಗಿತ್ತು ಗಾಡಿ, ಲೈಟ್ ಹಾಸುಟ ಅಂದಾಗ ಅವ್ನು ಯಾವಲೇ ಯಾಕೆ ಒಣಾಗೆ ಈಗ?
ಹ್ಮ್ ಯಾಕೆ ಬಂದೆ ಕೇಳೋಣ ನೀ ಹೊರಗ ನಿಂದ್ರಿಸಿ ಮಾತಾಡ್ತೇನ? ಒಳಗ್ ನಡಿ, ಹೇಳ್ತಾನೆ ನಿನಗ.
ಬಾ ಬಾ ಬಾ, ಯಾಕೆ ಸಿಟಿ ಬರ್ತಿಲ್ಲ?
ನಡಿ.
ಹೇಳ ಹೇಳ, ಏನಾತು?
ನೋಡು, ಅಂಗಡಿಗೆ ಹೋದ್ರ ಪೇಪರ್ ಮಟ್ಟಿ ಇಬ್ರು ಕೂಡ ತಿಂತಿದ್ವು, ಚಾಕ್ ಚಾಕ್ಲೇಟ್ನು ಇಬ್ರು ಕೂಡ ತಿಂತಿದ್ವು.
ತಿಂದೆ ಬಿಡ, ಅದನ್ನು ತಿಂದೆವು.
ನನ್ನ ಬಿಟ್ಟು ನೀ ಏನು ಮಾಡ್ತಿದ್ದಿಲ್ಲ, ನಿನ್ನ ಬಿಟ್ಟು ನಾ ಏನು ಮಾಡ್ತಿದ್ದಿಲ್ಲ.
ಹೌದು, ಯಾಕೆ ಬಿಡಲೇ, ಮುಂದೆ ಹೇಳಿ ಏನು ಮತ್ತೇನ?
ಇವತ್ತು ನಿನ್ನ ಫಸ್ಟ್ ನೈಟ್ ಐತಿ ಅಂದ್ರ ನನ್ನ ಬಿಟ್ಟು ಹೆಂಗ್ ಮಾಡ್ತೀನಿ ನಾ ನೋಡೋ ನೋಡೇ ಹೋಗವ.
ಏ ಮನುಷ್ಯ ಹೇಳಿದ್ರೆ
ಇಲ್ಲ, ನಾನ್ ನೋಡೇ ಹೋಗವ ನೋಡ. ಈ ತಪ್ಪಿಗೆ ಮ್ಯಾಲ ಆಣಿ ಮಾಡಿ ಹೇಳ್ತಾನ, ಒಟ್ಟ ನೋಡೇ ಹೋಗವ ನಾನು.
ಯಾವ್ಲೇ
ಒಟ್ಟನ ಬಿಡುದಿಲ್ಲ, ನೋಡೇ ಹೋಗವ. ನಡಿ ನೀ ಮುಂದ್.
ಫಸ್ಟ್ ಟೈಮ್ ಹೆಂಗ
ನೀ ಇಲ್ಲೇ ನಿಂದ್ರ ನಾ ಹೋಗಿ ಕೂತ್ ಬಿಡ್ತಾನ. ನೀ ಬರಾವನಲ್ಲ, ಫಸ್ಟ್ ನೈಟ್ ಐತಿ ಅಂದ್ರ ಇವತ್ತು ನೀ ಹೆಂಗಾದ್ರು ಆ ರೂಮಿಗೆ ಬರಾವನ, ನಾ ಅಲ್ಲೇ ಕುಂಡ್ತಾನ. ನೀ ಮುಂದ್ ಹೋಗ್ತೀವ, ನಾನ ಮೊದಲು ಹೋಗಿ ಮೂಲ್ಯಾಗ ಕುಂಡ್ರಲ್ಲ.
ಪುರುಷ ಮಗ ದೋಸ್ತ ಹಂಗ ಕಾಡ್ಬೇಡ ಹೇ ಮಕ್ಕಳು.
ನೀವು ಒಟ್ಟ ಬ್ಯಾಡ, ನಾ ನೋಡ್ಲಾರ್ದ ಹೋಗುದೇ ಇಲ್ಲ. ನೀ ಇದನ್ನ ಆಟನ ಉಳ್ಬೇಡ.
ಏ ಫಸ್ಟ್ ಹೆಂಗ್ ನೋಡ್ತಾರ ಅಲೋ ಏ ಇಲ್ಲ ಈಗ
ಏ ಹೌದಾರೆ ಗಬ್ರು, ನಾನು ಬಿಟ್ಟು ಕಿಸಿಂದ ಮದುವೆ ಆಗಿ ನಾನು ಬಿಟ್ಟು ಫಸ್ಟ್ ನೈಟ್ ಮಾಡವಂತ. ನೀ ಫಸ್ಟ್ ನೈಟ್ ಹೆಂಗ್ ಮಾಡ್ತಿಲ್ಲ ನಂಗೆ ಹೊಡೆ ಹೋಗ, ಒಟ್ಟ ಬಿಡುದಿಲ್ಲ ನಾ. ಮತ್ತ
ಹತ್ತಿರ ಕದ್ದಿದೆ. ಏ ದೋಸ್ತ ಕಾಡ್ಬೇಡ ಹೋಗು.
ಒಟ್ ನಾ ಇಲ್ಲೇ ಕುಂಡ್ರತನ,
ಯಪ್ಪ
ಇಲ್ಲೇ ಕೂತ ಬಿಡ್ತಾನ. ನೀ ಹೆಂಗ್ ಮಾಡ್ತಿ ಮಾಡ್ ಫಸ್ಟ್ ನೈಟ್.
ರೀ ರೀ ಜಲ್ದಿ ಬರ್ರಿ, ಟೈಮ್ ಆಗೈತಿ ರೀ. ಯಾಕೋ ಬರಂಗ್ ಕಾಣಂಗಿಲ್ಲ ಇವ್ರು, ನಾನೇ ಎದ್ದು ನೋಡ್ಬೇಕು. ರೀ
ಏನು ರೀ ಇಲ್ಲಿ ನೋಡಿ ಇಲ್ಲಿ ಹಿಂಗ ಮಗ ಬಂದ.
ರೀ ಯಾರು ಇವ್ರು?
ಈ ಮಂಗ್ಯ ನಮಗ ನನ್ನ ದೋಸ್ತ.
ತೋರ್ಸಿದ್ರ ಈ ಟೈಮ್ದಾಗ ಯಾಕ್ರಿ?
ಅಂದ್ರ ಅದ್ ಏನಾತಂದ್ರ ನಾವು ಚಡ್ಡಿ ದೋಸ್ತರಲ್ಲ, ಸಣ್ಣವ್ರಿದ್ದಾಗ ಇಬ್ರು ಕೂಡ ಏನ ಮಾಡಿದ್ರು ಇಬ್ರು ಕೂಡ ಮಾಡ್ತಿದ್ದೆವು.
ಹ್ಮ್ ಹ್ಮ್ ಅದಕ್ಕ
ಅದ ನೆಪ ಇಟ್ಕೊಂಡು ಮಗ
ಹ್ಮ್ ಅದನ್ನ ಪಡ್ಕೊಂಡಾಗ ಏನ್ ಹೇಳ್ರಿ?
ಹೆಂಗ ಹೆಂಗ ಹೇಳುವಿಕಿಗಿ ರೊಕ್ಕ ಕೇಳಕ್ ಬಂದ ರೊಕ್ಕ.
ರೊಕ್ಕ ಇದ್ದೆಲ್ಲ ಪಟ್ಟು ಕಳ್ಸ್ರಿ, ಟೈಮ್ ಆಗಿತ್ ಬರ್ರಿ.
ಹಾ ನನಗೂ ನೋಡ್ತಾವ ಅವನು ಕಡಗ ಮಾರಿ ಅವ.
ರೀ
ಹೇಳ ನೀನ ಒಂದ್ಸಲ ಹೇಳ್ಬಿಡ್ಲ ನೋಡುನು ಅನ್ನ ಆತ್ ನೀನ ಒಂದ್ಸಲ ಹೇಳ.
ಅಣ್ಣ ಬರೋ ಟೈಮ್ ಏನಣ್ಣ, ನಾಳೆ ಬಾ, ನಾ ಹೋಗೋಣ ಈಗ.
ಏನಾತು
ಹೇಳಿ ಹೇಳ ನಾನು ಹೇಳ.
ಏನಾತು?
ಅಣ್ಣ ನಾ ನಿಮ್ ತಂಗಿ ಇದ್ದಂಗಿಲ್ಲಣ್ಣ, ನನ್ ಕಷ್ಟ ನೀನ ಅರ್ಥ ಮಾಡ್ಕೋಬೇಕು. ಈಗ ಹೋಗಣ್ಣ, ನಾಳೆ ಬಾ.
ನಾಳೆ ನಾ ಪಕ್ಕ ಬರ್ತೀನಿ ನೋಡ.
ಹಾ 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 ಬಾ ಬಾ ಕೊಡ್ತೇನೆ ರೊಕ್ಕ ಕೊಡ್ತೇನೆ ಹೋಗು
ಉಳಿದಿ ಮಗನ, ಉಳಿದು ಉಳಿದಿ.
ಹೋಗೋಲೆ
ಹೋಗಿ ನೋಡಿ, ನಾಳೆ ಬಂದು ನಿಂದ ಪೂರಾ ಪಜೀತಿ ಮಾಡಿ ರೊಕ್ಕ ಒಯ್ದಿಲ್ಲ ಅಂದ್ರೆ ನೋಡ ಬರ್ತಾನ, ಮತ್ತೆ ಬರ್ತಾನ. ಉಳಿದಿ ಉಳಿದಿ ಟೊಪ್ಪಿಗೆ ಮಾಡಿ ತಗೋ ಉಳಿದಿ.
ರೀ ಹೋದ ಬರ್ರಿ
ಹೋದ ನೋನು ಕಡಗ ಮಾರಿ ನಡಿ ನಡಿ ಪಟ್ಟ ನಡಿ ಮತ್ತೆ ಬಂದಿದ್ದ ನೋಡು. ಇಲ್ಲ ಹೋಗಿದ್ದ ಅವನು
ಬರ್ರಿ ಬರ್ರಿ. ದೋಸ್ತ್ ಇದ್ರ ಹೊರಗಿರ್ಬೇಕ್ರಿ, ಮನಿ ತಕ ಇರ್ತೈತೇನ್ರಿ?
ನನಗೇನು ಗೊತ್ತ ಆ ಮಗ ಇಲ್ಲಿ ಬಾ ಬರ್ತಾನ ಅನ್ನೋದು.
ದೋಸ್ತ್ ಇದ್ರ ಮನಿಗ್ ಬರ್ಲ್ರಿ, ಬ್ಯಾಡನಂಗಿಲ್ಲ. ಆದ್ರೆ ಈ ಟೈಮ್ದಾಗ್ರಿ ನಮ್ದ್ ಇವತ್ ಫಸ್ಟ್ ನೈಟ್ ಇದ್ರು ಗೊತ್ತಿದ್ರು ಬಂದಾನಲ್ರಿ ಅವ.
ಮಗ ಅಡ್ತಾನ ಮಗ
ಬರೀ ಇಂಥ ದೋಸ್ತಿನ ಅದಾವೇನ್ರಿ ನಿಮಗ್ ಮತ್ತ?
ಒಳಗ ಒಬ್ಬೊಬ್ರ ಚಲೋ ಅದ. ಈಗ ಇವನು ಚಲೋ ಅದಾನ ಕರೆ ಮಾಡ್ತೈತೆ ಹುತ್ರ ಮಾಡ್ತೈತೆ
ಹ್ಮ್
ಅಲ್ಲ ಅವನು ಅವ್ನು ನಾಳೆಗೆ ಬಾ ಅಂದ್ ಕರೆ ಟೈಮ್ ಹೇಳಿಲ್ಲ ಈ ಮಂಗ್ಯನ ಮಗ. ಟೈಮ್ ಕೇಳ್ಬೇಕು ಇವಂಗ, ಇನ್ನೊಮ್ಮೆ ಹೋಗಿ ಟೈಮ್ ಅಟ್ ಕೇಳ್ಕೊಂಡು ಹೋಗ್ಬೇಕು.
ಅವಂಗ ಇನ್ನೊಂದ್ಸಲ ಹೇಳ್ರಿ ಈ ಟೈಮ್ದಾಗ ಬರ್ಬೇಡ ಅಂತ್ರಿ.
ಹುಡುಗ ಮಗನ ಬಂದ್ರ ಬರ್ಲಿ ಅವ. ಹ್ಮ್ ಇರ್ಲಿ ಲೈಟ್ ಹತ್ಲ ಹತ್ಲ.
ರೀ ಮತ್ ಬಂದರಿ ನಿಮ್ ಫ್ರೆಂಡ.
ಎಲ್ಲಿ
ಇದೇನ್ರಿ ಹನಿಕಾಕ್ ನೋಡಾಕತ್ತಾನ. ನಿಮ್ಗೆ ಅಂತ ಅಂತ ಇರ್ತಾರೇನ್ರಿ ಬರೇ?
ಹಣಮು
ಏನು
ಏನು ಆತಲಕ್ಕೇನಾಯ್ತು? ನಾಳೆಗೆರೆ ಬಾ ಅಂತ ಹೇಳಿದೆ, ಟೈಮ್ ಹೇಳ್ದೇನ? ಇಲ್ಲ, ಟೈಮ್ ಹೇಳ ನನಗ ಹೋಕಣ್ಣ.
ಯಾವ ಟೈಮಿಗೆ ಬಾ ಹೋಗು ಮಾರ್ರೆ. ಅವನು ಬಂದ ಬಿಟ್ಟೆ ಒಳಗ, ಪೂರ ಒಳಗ ಬಂದೆ.
ನಿಮ್ಗ ಅವಾಗ ಹೇಳಿ ನಿಲ್ರಿ, ಬಿಟ್ರ ಒಳಗೆ ಬರ್ತಾನಂತ, ಮತ್ ಒಳಗೆ ಬಂದನ್ರಿ ಮತ್ತ. ಹೇಳ್ರಿ ಏನಾರ ಹೇಳಿ ಕಳಸ್ರಿ.
ದೋಸ್ತ ಕೈ ಮುಗುತ್ತನೋ, ನಾಳೆಗ್ ನೀವು ಯಾವಾಗ ಬೇಕಾದ್ರೆ ಬಾ ಕೊಡ್ತಾನ. ಹ ಈಗ ಓ ಬಾ.
ನೀ ಇಬ್ರು ನನಗೆ ರೊಕ್ಕ ಕೊಡುದು ಬೇಡ, ಏನ ನಾ ನಾಳೆಗೆ ಬರೋದು ಬೇಡ. ನೀ ಇಬ್ರು ಫಸ್ಟ್ ನೈಟ್ ಚಾಲು ಮಾಡ್ರಿ, ನಾ ಇಲ್ಲೇ ಕೂತ್ ಬಿಡ್ತಾನ. ನಾವು ನೋಡೇ ನೋಡೋಣ ಇವ್ರು ಫಸ್ಟ್ ನೈಟ್ ನೋಡ್ಲಾರ್ದ ಹೋಗ್ಬಾರ್ದು.
ಏ ಏನ್ ನೋಡ್ತೀವಲ್ಲ, ಇದನ್ ನೋಡಾಕ ಏನ್ ಪಿಕ್ಚರ್ ನನ್ನ ಮಗನ? ಏ ಹೇಳ
ನಾ ಏನು ಹೇಳೋದಿಲ್ರಿ, ಸಿದ್ಧ ಹೆಂಗ್ ಕಳಸ್ತೀರಿ ಕಳಸ್ಬೇಕ್ರಿ, ಇಲ್ಲಾಂದ್ರ ನಿಮ್ ಚಂದ ಮಾಡಂಗಿಲ್ರಿ. ಮತ್ ನಾನ
ಮತ್ತ ಮತ್ತ ಇವತ್ತು ಫಸ್ಟ್ ನೈಟ್
ಕರ್ಮ ಮೊದ್ಲು ಅವ್ರ ಕಳಸ್ರಿ, ಆಮೇಲೆ ಎಲ್ಲಾ.
ಎಟ್ಟ ಆಸೆ ಪಟ್ಟು ಮೆತ್ತ ಹಾಸಿಗೆ ಹಾಸಿ ಯಪ್ಪ.
ರೀ ನನ್ ಮೇಲೆ ಒಂದ್ ಐಡಿಯಾ ಐತಿ.
ಹಾ ಐತಿ ಏನ್ ಏನು?
ಹ್ಮ್ ಆದ್ರ ನೀವು ಏನ್ರ ಅಂತೀರೇನಂತ.
ಏ ನಾನೇನ್ಲೇ ಏ ಏನು ಅನ್ನೋದಿಲ್ಲ.
ಏನು ಅನ್ನಂಗಿಲ್ಲಲ್ರಿ? ಈಗ ಹೇಳ್ತೀನಿ ಬರ್ರಿ.
ಹಾ
ಏ ನೀವಿಬ್ರು ಕೂತ್ ಕಿಸಿಂಜಲಿ ಮಾತು ಹೇಳೋದು ಕೇಳಕ್ ಬಂದಿಲ್ಲ ಇಲ್ಲಿ. ಪಟ್ನ ಬರಾ ಬರಾ ಬರ ಫಸ್ಟ್ ನೈಟ್ ಮಾಡೋದು ನೋಡ್ಲಾಕ್ ಬಂದ. ಚಾಲು ಮಾಡ್ರಿ ನಿಮ್ ಫಸ್ಟ್ ನೈಟಾ.
ಮಾಡ್ತೀವಣ್ಣ ಮಾಡ್ತೀವಿ, ಫಸ್ಟ್ ನೈಟ್ ಮಾಡ್ತೀವಂತ ನೋಡಾತೀವಂತ.
ಹಾ ತಮ್ಮ ಫಸ್ಟ್ ನೈಟ ಭಾಳ ಚಂದ ಮಾಡ್ತೇವೆ ನೋಡಾಕತ್ತಿ ಐತೆ ಮಗನ. ಇವತ್ತಿನಿಂದ ಲಾಸ್ಟ್ ನೈಟ್ ಇವತ್ತು ಹಾ ನೋಡತ್ ನೋಡತ್ತೆ ಚಾಲೂ ಮಾಡ್ತೇವ. ಕಮ್ಮ ಕೂತ್ ನೋಡ್ರಾಜ. ಹಾ ಅಂಜು ನಮ್ ದೋಸ್ತಗ ಫಸ್ಟ್ ನೈಟ್ ನೋಡುವ ಆಸೆ ಐತತ್ತ, ಶುರು ಮಾಡೋಣ.
ಹ್ಮ್ ಹ್ಮ್ ತೋರ್ಸೋಣ್ರಿ.
ಹ್ಮ್ ನೋಡತ್ತೆ ಬಾಬಾ ಫಸ್ಟ್ ನೈಟ್.
ಹ್ಮ್
ಹ್ಞೂ ರಾಜ, ಕಪ್ಪನ ಕಣ್ಣು ತುಂಬ ನೋಡಿ ಹೋಗ್ಬೇಕತ್ತೆ ಕೂತನ. ಚಾಲು ಮಾಡ್ರಿ ನಿಮ್ ಫಸ್ಟ್ ನೈಟಾ. ಯಪ್ಪ
ಫಸ್ಟ್ ನೈಟ್ ನೋಡ್ತೀಯ ರಾಜಾ? ಬಾ ಬಾ, ಎರಡು ಕಣ್ಲಿ ನೋಡ್ ಬಾ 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 ಬಾ.
ಅಣ್ಮ್ಯಾ, ನಿಮ್ ದೋಸ್ತನೇ ಬೇಡಪ್ಪ, ನಿಮ್ ಫಸ್ಟ್ ನೈಟು ಬೇಡ, ನಿಮ್ ಲಾಸ್ಟ್ ನೈಟು ಬೇಡ,
ಏ ಬಾರ ನೋಡತ್ತ ಫಸ್ಟ್ ನೈಟ್.
ದೋಸ್ತ ಬೇಡ.
ಏ ಬಾ ಇಲ್ಲ.
ನೋಡ್ರಿ.
ನೋಡ್ರಿ ನೀನು ಒಟ್ಟ ನೀವು ಬಾ ಅಂದ್ರ ಅವನ ಮನಿ ಕಡೆ ತಲೆನ ಹಾಕಲ್ರಿ ಅವ.
ಅದೇ ಭವನ್ ಬರ್ತೈತೆ ಇಲ್ಲ ನನ್ನ ಪ್ಲಾನ್ ಮಾಡಿರ್ತೀನಿ ನಾನು ಬರ್ಬೇಕಿಲ್ಲ.
ನಾ ಯಾರ್ರಿ ಅಷ್ಟಕ್ಕೂ ನಿಮ್ ಹೆಂಡ್ತಿದೀನ್ರಿ ನಾನು.
ನೋಡ್ದ ಮತ್ ಮಗ ಇಲ್ಲಿ ಬಂದ್ಗಿದ್ದಾನ
ಅಯ್ಯೋ ಬರಕ್ ಚಾನ್ಸ ಇಲ್ರಿ ಅವ. ನೀವ್ ಹೋಗಿ ಕರೆದ್ರು ಬರಲ್ರಿ ಅವ ಮನಿಗೆ.
ಸಾಧ್ಯ ಮಗ ರೊಕ್ಕ ಬೇಕತ್ತ ರೊಕ್ಕ. ಹ್ಮ್ ಹೆಂಗ ಹೆಂಗ ಮಗ ನಾನು ಹೇಳ್ತಿ ಹಂಗ ನೀನು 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 ಇನ್ನೇನ್ ಬಾ.
ಹ್ಮ್ ರೊಕ್ಕ ಬೇಕತ್ತಿ ಅವಂಗ ರೊಕ್ಕ. ಅವ್ ರೀ ಅವ್ ಹೋಗಾಗ ಏನ್ ಹೇಳ್ದ, ನಿನ್ ರೊಕ್ಕನು ಬೇಡ, ನಿನ್ ಫಸ್ಟ್ ನೈಟ್ ಬೇಡ, ನಿನ್ ದೋಸ್ತಿನೂ ಬೇಡ ಅಂತಂದ್ ಓಡೇ ಬಿಟ್ಟಾರಿ ಅವ.
ಆದ್ರೂ ದೋಸ್ತಳ
ಅಂದ್ರ ಅವ್ನ್ ಕರ್ಕೊಂಡ್ ಮನ್ಕೋತೀರೇನ್ರಿ ಇಲ್ಲಿ?
ಇಲ್ಲ.
ಈಗ ಟೈಮ್ ಬಾಳ ಆಗಿತ್ತಿಲ್ರಿ.
ಹಾ
ಟೈಮ್ ಬಿಟ್ಟ ಟೈಮ್ ಹೆಂಗ್ ಫಸ್ಟ್ ನೈಟ್ ಮಾಡ್ಕೋಕಾಕತ್ರಿ? ಅವ್ರ ಜಾತಕ ನೋಡಿ ಎಲ್ಲಾ ಟೈಮ್ ಸಿರಿ ನೋಡಿ ಹೊತ್ತಿಗೆ ನೋಡಿ ಟೈಮ್ ಹೇಳಿರ್ತಾರ ಇಲ್ರಿ. ಈಗ ಎಲ್ಲಾ ಮೀರ್ ಹೋಯ್ತ್ರಿ. ಮತ್ ನಾವ್ ಹಂಗೆ ಕೂಡ್ದ್ವಿ ಅಂದ್ರ ನಮ್ ಕರ್ಗಾಲ್ ಹತ್ತಿ ಬಿಡ್ತೈತ್ರಿ.
ಹಿಂಗತ್ತೆ
ಹ್ಮ್ ಅದಕ್ಕೆ ರೀ ನಾಳೆ ಮಾಡ್ಕೊಂಡ್ ಬಿಡೋಣಂತ್ರಿ.
ಅಂದ್ರೆ ಇವತ್ತ
ಇವತ್ತೆಲ್ಲಾ ನಿಮ್ ಫ್ರೆಂಡ್ ದಿಂದ ಹಾಳಾಯ್ತ್ರಿ.
ಫಸ್ಟ್ ನೈಟ್ ಇಲ್ಲ ಇವತ್ತ?
ನಾಳೆ ರೀ. ರೀ ಇವತ್ ಒಂದೇ ದಿನ ರೀ, ಅರ್ಧ ರಾತ್ರಿ ಹೋಗ್ಬಿಟ್ಟೈತ್ರಿ, ಇನ್ನೊಂದ್ ಅರ್ಧ ರಾತ್ರಿ ಅಷ್ಟೇ ಉಳ್ದೈತ್ರಿ.
ಹಾ
ನಾಳೆ ಮಾಡ್ಕೊಳ್ಳೋಣಂತ್ರಿ.
ಅದಕ್ಕೇನಾಕತಿ ಬಾರ ಟೈಮ್ಗೆ ಮೇಲ್ ನೋಡು, ಅದಕ್ಕೇನಾಕತಿ
ರೀ ನಾವ್ ಹಂಗೆ ಮಾಡ್ಕೊಂಡ್ರ ಮತ್ ನಮಗ್ ಮುಂದ್ ಬಾಳ ಪಾಪ ಹತ್ತೈತ್ರಿ, ಅದಕ್ರಿ.
ಕೂತಾರ ಕುಂಡ್ರು ಬಾ
ಹಾಕೊಂಡ್ರ ನಡ್ರಿ. ಇವತ್ತೊಂದ್ ದಿನ ಬಿಡೋಣ್ರಿ, ನಾಳೆ ಮಾಡ್ಕೊಳ್ಳೋಣ್ರಿ.
ನಾಳೆ
ಹಾ
ಆತ ಮಕ್ಕೋ ಇನ್ನೇನ್
ಹ್ಮ್ ಯಾಕ್ರಿ?
ಏನಿಲ್ಲ ಮಕ್ಕೋ ಮಕ್ಕೋ.
ಮಲ್ಕೋ. ಹ್ಮ್ ಮಲ್ಕೋರಿ.